ಬಿಡಂಗಿಲ್ಲ ಬಿಡಂಗಿಲ್ಲ ಆಸ್ಪತ್ರೆಗೆ ನೋವು ಆಸ್ಪತ್ರೆಗೆ ಕೆಲಸ ಮಾಡ್ಬೇಡಿ ನಮಸ್ಕಾರ ವೀಕ್ಷಕರೇ ಸಿದ್ಧಾರ್ಥ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಮಜೀದ್ ಹಿಂದೂ ಸಂಪ್ರದಾಯದಲ್ಲಿ ಬಾಬಾಗಳಿಗೆ ಒಂದು ಮಹತ್ತರವಾದ ಸ್ಥಾನವಿದೆ ಕಾಲ ಕೆಟ್ಟಿದೆಯೋ ಇಲ್ಲ ಸ್ವಾಮೀಜಿಗಳು ಕೆಟ್ಟಿದ್ದಾರೋ ಗೊತ್ತಿಲ್ಲ ಆದರೆ ಇಲ್ಲೊಬ್ಬ ಬಾಬಾ ಇದ್ದಾರೆ ಇವರು ಭಕ್ತರ ಕಷ್ಟಗಳಿಗೆ ಪರಿಹಾರ ಕೊಡ್ತಾರೆ ಇದೇ ಇವತ್ತಿನ ವಿಶೇಷ ಭಲೇ ಬಾಬಾ ಇಪ್ಪತ್ತೊಂದನೇ ಶತಮಾನ ವೈಚಾರಿಕತೆ ಶತಮಾನ ಆಧುನೀಕರಣ ಜಾಗತೀಕರಣ ಹಾಗೂ ವೈಜ್ಞಾನಿಕತೆಗೆ ಜನಜೀವನ ಬೆಸೆದುಕೊಂಡಿದ್ರು ಇವತ್ತಿಗೂ ಮೌಢ್ಯತೆ ಜನರಲ್ಲಿ ಇನ್ನೂ ಜೀವಂತ ಇದೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮೌಢ್ಯತೆ ಮತ್ತು ಮಾನವೀಯತೆಯ ನೈಜತೆಯನ್ನು ನಾವು ತೋರಿಸ್ತೀವಿ ನೋಡಿ ಹಿಂದಿನ ಕಾಲದಲ್ಲಿಯೂ ಸ್ವಾಮೀಜಿಗಳು ಗುರುಗಳು ಜನರ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸುತ್ತಿದ್ರು ಆದರೆ ಈ ಹೊಸ ಕಾಲದ ಬಾಬಾಗಳೇ ಜಗತ್ತಿನ ತುಂಬಾ ತುಂಬಿದ್ದಾರೆ ಜಗತ್ತು ಫೋರ್ ಜಿ ಹಿಂದಿಟ್ಟು ಫೈವ್ ಜಿಗೆ ಕಾಲಿಡಲು ಸಿದ್ಧವಾಗಿದೆ ಆದರೆ ಜನರು ಮೌಢ್ಯತೆ ಜೊತೆ ಬದುಕುತ್ತಿದ್ದಾರೆ ಯಾರೋ ಒಬ್ಬ ಕಾವಿದಾರಿ ಬಂದಿದ್ದಾನೆ ಅಂದ್ರೆ ಪಾದ ತೊಳೆದು ಆ ಕೊಳಕು ನೀರನ್ನ ಪವಿತ್ರ ಗಂಗೆ ಎಂದು ತಲೆಯ ಮೇಲೆ ಚುಮುಕಿಸಿಕೊಳ್ಳುವವರೇ ಹೆಚ್ಚು ಕಾವಿದಾರಿಯ ಕಾಲು ಮುಟ್ಟಿ ನಮಸ್ಕರಿಸ್ತಾರೆ ಸ್ವಾಮೀಜಿಯ ಬೆರಗು ಮಾತಿಗೆ ಮರುಳಾಗಿ ಅವರು ಕಟ್ಟುವ ತಾಯಿತವನ್ನ ದೇವರು ನೀಡುತ್ತಿರುವ ಪ್ರಸಾದವೆಂದು ತಿಳಿಯುವ ಮಹಿಳೆಯರ ಸಂಖ್ಯೆಯೇನೂ ಕಡಿಮೆಯಿಲ್ಲ ನಿಂಬೇಣಿನಿಂದ ರಕ್ತ ಬರುವ ಚಮತ್ಕಾರಕ್ಕೆ ಹೋಗಿ ಬಾಬನನ್ನೇ ದೇವರೆಂದು ಭಾವಿಸಿ ಪೂಜಿಸುತ್ತಿರುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಜಗತ್ನಲ್ಲಿ ಒಳ್ಳೆಯ ಬಾಬಾಗಳು ಸುಮಾರು ಇದ್ರೂ ಜನರು ಮಾತ್ರ ಢುಂಗಿ ಬಾಬಗಳಿಗೆ ಮರಳಾಗುತ್ತಿರುವುದು ಈಗಿನ ಪರಿಸ್ಥಿತಿ ಸ್ವಾಮೀಜಿಯ ಗೆಟಪ್ನಲ್ಲಿ ಬರ್ತಾರೆ ಜನಗಳಿಗೆ ಮೋಸ ಮಾಡ್ತಾರೆ ಒಳ್ಳೇದನ್ನು ಮಾಡ್ತಾರೆ ಅರೆ ಮೋಸನೂ ಮಾಡ್ತಾರೆ ಒಳ್ಳೇದನ್ನು ಮಾಡ್ತಾರೆ ಅದ್ ಹೇಗೆ ಅಂತ ಕನ್ಫ್ಯೂಸ್ ಆಗ್ತಿದೆಯಾ ನಿಮಗೆ ನಿಮ್ಮ ಕನ್ಫ್ಯೂಷನ್ ನಾವು ಕ್ಲಿಯರ್ ಮಾಡ್ತೀವಿ ನೋಡಿ ಈ ಬಾಬಾನಿಗೆ ಮೈ ಮೇಲೆ ದೇವರು ಬರುತ್ತೆ ಜನರೇ ಇವರ ಹತ್ತಿರ ತಮ್ಮ ಕಷ್ಟಗಳನ್ನ ಹೇಳಿಕೊಂಡು ಪರಿಹಾರ ಕಂಡುಕೊಳ್ಳೋಕೆ ಬರ್ತಾರೆ ಈ ಬಾಬಾ ಜನಗಳಿಗೆ ಪರಿಹಾರ ನೀಡೋದು ತಾನು ಮಂತ್ರಿಸಿದ ನಿಂಬೆಹಣ್ಣಿನ ಮುಖಾಂತರ ನಿಂಬೆಹಣ್ಣು ಯಾವುದೇ ಬಣ್ಣಕ್ಕೆ ತಿರುಗದಿದ್ದರೆ ಭಕ್ತರಿಗೆ ಯಾವುದೇ ಕಷ್ಟವಿಲ್ಲವೆಂದು ಒಂದು ವೇಳೆ ನಿಂಬೆಣ್ಣಿನಲ್ಲಿ ರಕ್ತ ಕಾಣಿಸಿಕೊಂಡರೆ ಕಷ್ಟ ಕಟ್ಟಿಟ್ಟ ಬುತ್ತಿ ಅಂತಲೂ ಭಕ್ತರು ನಂಬುತ್ತಾರೆ ಇದರಿಂದಾಗಿ ಭಕ್ತರು ಕಾಣಿಕೆ ಇಟ್ಟು ಪರಿಹಾರ ಹೇಳಿ ಎಂದು ಬಾಬಾನ ಮುಂದೆ ಗೋಗರಿಯುತ್ತಾರೆ ಬಾಬಾ ಅಂತರ ಮಂತ್ರ ಹಾಕಿ ತಾಯಿತಾ ಕಟ್ಟೋದರ ಮುಖಾಂತರ ಹಾಗೂ ತಮ್ಮ ಮೈ ಮೇಲೆ ಬರುವ ದೇವರ ಮೂಲಕ ಹುತ್ತ ಹೇಳಿ ಪರಿಹಾರ ಅಂತ ಅರರೇ ಇದರಿಂದ ಪರಿಹಾರ ಆಗೋಯ್ತಾ ಜನರ ಕಷ್ಟ ಇದರಿಂದ ಬಗೆ ಹರಿಯುತ್ತ ಇಲ್ಲ ಇಲ್ಲ ಈ ಬಾಬನ ನಿಜವಾದ ರೂಪವನ್ನ ತೋರಿಸ್ತೀವಿ ಆಗ್ಲೇ ಬಾಬನ ಅಸಲಿಯತ್ತು ಗೊತ್ತಾಗೋದು ಜನಕ್ಕೂ ಪರಿಹಾರದ ಸತ್ಯಾಸತತೆ ಗೊತ್ತಾಗೋದು ಬಾಬಾ ಜನರ ಕಷ್ಟಕ್ಕೆ ನಿಜವಾಗಿ ಪರಿಹಾರ ನೀಡೋದು ಈಗ ನೋಡಿ ಬಾಬಾ ತನ್ನ ವೇಷದಿಂದ ಹೊರಬಂದಾಗಲೇ ಬಾಬಾ ಅಸಲಿ ರೂಪ ಜನಗಳ ಕಣ್ಣು ಮುಂದೆ ಅನಾವರಣಗೊಳ್ಳುತ್ತೆ ಇವರ ಕಷ್ಟ ಏನು ನಿಂಬೆಣ್ಣಿನಲ್ಲಿ ರಕ್ತ ಹೇಗೆ ಬಂತು ಕಟ್ಟಿರುವ ತಾಯ್ತದ ಒಳಗೆ ಏನಿದೆ ತಮ್ಮ ಮೈ ಮೇಲೆ ಬಂದ ದೇವರು ಹೇಗೆ ಸರಿಯಾಗಿ ಭಕ್ತರ ಕಷ್ಟಗಳನ್ನ ಕುರಿತಾರೆ ಮನಸ್ಸಿಗೆ ಒಪ್ಪುವಂತಹ ಪರಿಹಾರವನ್ನ ಹೇಗೆ ಹೇಳ್ತಾರೆ ಎಂಬುದನ್ನು ತಮ್ಮದೇ ರೀತಿಯಲ್ಲಿ ತಿಳಿಸುತ್ತಾರೆಂಬೆಣ್ಣು ರಕ್ತ ಬರೆಸ್ತೀನಿ ರಕ್ತ ಬರೆಸ್ತೀನಿ ಅಂತಂದಿಲ್ಲ ಆ ನಿಂಬೆಹಣ್ಣಲ್ಲಿ ಏನಿಲ್ಲ ಮೊದಲೇ ನಾನೇನು ಮಾಡ್ತೀನಿ ಕುಂಕುಮ ನೀರನ್ನ ಒಂದು ಸಿರೇಂಜಲ್ಲಿ ತಗೊಂಡಿರ್ತೀನಿ ಇಂಜೆಕ್ಷನಲ್ಲಿ ತಗೊಂಡು ಅದಕ್ಕೆ ಪುಷ್ ಮಾಡ್ತೀನಿ ಹೊಡೆದಿರ್ತೀನಿ ಸ್ವಲ್ಪ ಹೊಡೆದ್ಬಿಟ್ಟು ನೀಟಾಗಿ ಹಿಂಗೆ ಅಂದಿರ್ತೀನಿ ಅದೊಂದು ಸೆಂಟ್ರಲ್ ಕುತ್ಕೊಂಡಿರ್ತದೆ ಕೋಯ್ದಾಗ ಸೆಂಟ್ರಲ್ಲಿ ಇರುತ್ತೆ ಆವಾಗ ನಿಮ್ಗೆ ರಕ್ತ ಬರ್ಸ್ತೀನಿ ಯುವಕ ಇವನ ಯಾಕೆ ಸ್ವಾಮೀಜಿಯ ವೇಷ ಹಾಕೊಂಡು ಜನರಿಗೆ ಅರಿವು ಮೂಡಿಸುತ್ತಿದ್ದಾನೆ ಈತ ಇದನ್ನೆಲ್ಲ ಹೇಗೆ ಮಾಡ್ತಾನೆ ಅನ್ನೋ ಕುತೂಹಲ ಇದೆಯಾ ನಿಮಗೆ ಇದಕ್ಕೆಲ್ಲ ಉತ್ತರ ನಾವು ಕೊಡ್ತೀವಿ ನೋಡಿ ಇವರೇ ಆ ವ್ಯಕ್ತಿ ಹೀಗೆಲ್ಲ ಅರಿವು ಮೂಡಿಸುತ್ತಿರುವ ಎಲೆಮನೆ ಕಾಯಿಯಂತೆ ಕೆಲಸ ಮಾಡುತ್ತಿರುವ ಗುಪ್ತ ಗಾಮನಿಯಂತೆ ಸಮಾಜವನ್ನ ತಿದ್ದುತ್ತಿರುವ ವ್ಯಕ್ತಿ ಈತನ ಹೆಸರು ಕಿಲಾರ್ಲಹಳ್ಳಿ ನವೀನ್ ಪದವಿ ಮುಗಿಸಿರುವ ಇವರು ಬಡ ಕುಟುಂಬದ ಅಪ್ಪಟ ಗ್ರಾಮೀಣ ಪ್ರತಿಭೆ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಕಿಲಾರ್ಲಹಳ್ಳಿ ನವೀನ್ ಹತ್ತು ವರ್ಷಗಳಿಂದ ಈ ಕೆಲಸವನ್ನ ಮಾಡುತ್ತಿದ್ದಾರೆ ವಿವಿಧ ವೇಷಗಳಲ್ಲಿ ಮೂಢನಂಬಿಕೆಯ ಪೇಡಂಭೂತದ ಬಗ್ಗೆ ಗ್ರಾಮೀಣದ ಜನರಿಗೆ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ ನಕಲಿ ಕಾವ್ಯಧಾರಿಗಳ ಮಾತುಗಳಿಗೆ ಮಾರು ಹೋಗಿ ಅವರು ಹೇಳಿದ ಭವಿಷ್ಯವನ್ನೇ ನಿಜವೊಂದು ನಂಬಿ ಮೋಸ ಹೋಗುತ್ತಿರುವ ಮಂದಿಗೆ ಅದೇ ವೇಷದಲ್ಲಿ ಬಂದು ಅರಿವು ಮೂಡಿಸುವ ಕಾರ್ಯ ಮೈಗೂಡಿಸಿಕೊಂಡಿದ್ದಾರೆ ಒಬ್ಬ ಬಾಬನ ಗೆಟಪ್ನಲ್ಲಿ ಬಂದ ತಕ್ಷಣ ಜನ ಹೇಗೆ ಸೇರ್ತಾರೆ ಒಂದು ವೇಳೆ ಸೇರಿದ್ರೂ ಜನಗಳು ಇವರನ್ನ ಪವಾಡ ಪುರುಷ ಅಂತ ಹೇಗೆ ನಂಬ್ತಾರೆ ಅನ್ನೋ ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಓಡಾಡುತ್ತಿದ್ದರೆ ಅದಕ್ಕೆ ನಮ್ಮ ಬಳಿ ಉತ್ತರ ಇದೆ ನವೀನ್ ಮೊದಲು ಆ ಊರಿನಲ್ಲಿರುವ ತಮ್ಮ ಸ್ನೇಹಿತನಿಗೆ ಕರೆ ಮಾಡಿ ಬರುವ ಉದ್ದೇಶ ತಿಳಿಸ್ತಾರೆ ಆ ಊರಿನ ಮನೆಯೊಂದಕ್ಕೆ ಬಂದು ಗೆಟಪ್ ಚೇಂಜ್ ಮಾಡ್ತಾರೆ ಸ್ವಾಮೀಜಿಯ ವೇಷ ಧರಿಸಿದ ಕೂಡಲೇ ಸ್ವಾಮೀಜಿಯ ತರಹವೇ ಚಲನವಲನ ಹಾವಭಾವ ಮತ್ತು ಟಿವಿಯನ್ನ ಕಾಪಾಡಿಕೊಳ್ತಾರೆ ಹಾಗೆ ವರ್ತಿಸುತ್ತಾರೆ ಇನ್ನು ನಡೆದುಕೊಂಡು ಬರ್ತಿರಬೇಕಾದ್ರೆ ಮೂರರಿಂದ ನಾಲ್ಕು ಜನ ಸ್ವಾಮೀಜಿಯನ್ನ ಹಿಂಬಾಲಿಸಿಕೊಂಡು ಸ್ವಾಮೀಜಿಗೆ ಜೈ ಸ್ವಾಮೀಜಿಗೆ ಜೈ ಎಂದು ಘೋಷಣೆ ಕೂಗುತ್ತಾ ಬಂದ್ರೆ ಸಾಕು ಕೇವಲ ಇಷ್ಟಕ್ಕೇನೆ ಊರಿಗೆ ಯಾರು ಪವಾಡ ಪುರುಷರು ಬಂದಿದ್ದಾರೆ ಎಂದು ಭಾವಿಸಿದ ಮಹಿಳೆಯೊಬ್ಳು ಸ್ವತಃ ಕಳಶದಲ್ಲಿ ನೀರು ತಂದು ಬಾಬನ ಪಾದ ತೊಳೆದು ಕಾಲು ಮುಟ್ಟಿ ನಮಸ್ಕರಿಸ್ತಾಳೆ ಅಲ್ಲಿಗೆ ಒಂದು ಕುರಿ ಹಳ್ಳಕ್ಕೆ ಬಿತ್ತು ಬಾಬಾ ಪಾದ ತೊಳೆದ ಮಹಿಳೆಯ ಮನೆಗೆ ಹೋಗ್ತಾರೆ ಮೊದ್ಲೇ ಹೇಳಿಕೊಟ್ಟ ಹಾಗೆ ಸ್ನೇಹಿತ ಕಾಲಿಗೆ ಬೀಳ್ತಾನೆ ಒಂದು ಕುರಿ ಹಳ್ಳಕ್ಕೆ ಬಿದ್ರೆ ಉಳಿದೆಲ್ಲ ಕುರಿಗಳು ಹಳ್ಳಕ್ಕೆ ಬೀಳುವಂತೆ ಒಬ್ಬ ಕಾಲಿಗೆ ಬಿದ್ದ ಕೂಡ ವಯಸ್ಸಾದವರು ಸೇರಿದಂತೆ ಎಲ್ಲರೂ ಕಾಲಿಗೆ ಬೀಳ್ತಾರೆ ಇನ್ನು ಮೈ ಮೇಲೆ ದೇವರು ಬಂದು ಮಾತನಾಡುವಂತಹ ನಟನೆ ತಮ್ಮ ವಾಕ್ಚಾತುರ್ಯದಿಂದ ಜನರನ್ನ ವಶೀಕರಣಗೊಳಿಸುತ್ತಾರೆ ಇದೇ ಅವರ ಗುಟ್ಟು ನವೀನ್ ಅವರು ಮಾಡ್ತಿದ್ದಾರೆ ನಮ್ಮ ಮಾಧ್ಯಮ ಮುಖಾಂತರ ಅಥವಾ ಅದು ಖಂಡಿತನೂ ಒಂದು ಅರ್ಥಪೂರ್ಣವಾಗಿದೆ ಯಾಕೆಂದರೆ ನಾವು ಮೂಲತಃ ಮೂಢನಂಬಿಕೆಯನ್ನು ಯಂತ್ರ ಯಂತ್ರಮಂತ್ರ ಅಕಸ್ಮಾತ್ ಮಾಡಿ ಮಾಡಿದ್ರು ಸಹ ಅದು ಹೇಳ್ತೀವಿ ನಾವು ಇದೆಲ್ಲ ಯಾಕೆ ಏನು ಅಂತಂದೇಳಿ ಅದರಿಂದ ಜನಗಳೇನಂದ್ರೆ ಏನೋ ಒಂಥರ ಇನ್ನೂ ಅದರಿಂದ ಹೊರಗಡೆ ಬಂದಿಲ್ಲ ಹೊರ್ಗಡೆ ಬರೋದನ್ನ ಸ್ವಲ್ಪ ನಾವು ಅವಾಯ್ಡ್ ಮಾಡಬೇಕು ಅಂದರೆ ಈ ಥರ ಅವೇರ್ನೆಸ್ ಪ್ರೊ ಪ್ರೋಗ್ರಾಮ್ಸು ಅವೇರ್ನೆಸ್ ಇದು ಒಂದು ಏನು ಅಂತ ಅದನ್ನ ಮ ಇದು ಆ ಥರದ ಆಗ್ತಾಯಿದ್ರೆ ಅನುಕೂಲ ಆಗುತ್ತೆ ಇಂಥ ಅಂತ್ರ ಮಂತ್ರ ಮಾಡೋ ಜನ ಬೇಜ ಬೇಜನ್ ಜನ ಬರೋರು ನಾವು ಅವ್ರ ಮಾತನ್ನು ನಂಬಿ ನಾವು ಅವ್ರು ಏನು ಕೇಳಿದ್ರೆ ಅದನ್ನೇ ಕೊಟ್ಟು ಮಾಡಿಸ್ಕೊತಿದ್ವಿ ಮೋಸ ಹೋಗ್ತಿದ್ವಿ ಈಗ ಇವ್ರು ಬಂದು ನಮಗೆ ಈ ಸ್ವಾಮೀಜಿಗಳಾಗಿ ಬಂದು ಇವರೆಲ್ಲ ನಂಬಿಕೆ ಮಾಡೋಂಗೆ ಮಾಡಿ ಆಮೇಲೆ ಅವರು ಒಳ್ಳೆ ಮಾತನ್ನು ಹೇಳಿದ್ರು ನಮಗೆ ಆಗಲಿಂದ ಇದೆಲ್ಲ ಸುಳ್ಳು ಇದನ್ನ ನಾವು ನಂಬಾರ್ದು ಇನ್ನ ಯಾವುದೇ ಕೆಲಸಕ್ಕೂ ಇದನ್ನ ಈಜು ಮಾಡಬಾರ್ದು ನಾವು ನಮ್ಮ ಮನಸ್ಸಲ್ಲಿ ನಾವೇ ಕಾರಣಕರ್ತರಾಗಿರಬೇಕು ನಮಗೆ ಕಷ್ಟ ಸುಖ ಯಾರು ಯಾರೇನು ತಗಮಾರಿಲ್ಲ ನಮ್ಮ ಮನೆ ಬರ ಯಾರೂನು ತೊಲಸ್ಸಂಗಿಲ್ಲ ನಾವು ಸತ್ತೇ ಯಾವಾಗ ಸಾಯ್ಬೇಕು ಅವಾಗ ಸತ್ತೋಗ್ಬೇಕು ಯಾವಾಗ ಏನ್ ಆಗ್ಬೇಕ ಅದಾಗೋಗುತ್ತೆ ಕಿಲಾರ್ಲಹಳ್ಳಿ ನವೀನ್ ಕೇವಲ ಸ್ವಾಮೀಜಿಯ ವೇಷ ಹಾಕೊಂಡು ಜನರಲ್ಲಿ ಮೂಢನಂಬಿಕೆ ವಿರುದ್ಧ ಜಾಗೃತಿ ಮೂಡಿಸೋದಕ್ಕೆ ಮಾತ್ರ ಸೀಮಿತಗೊಂಡಿಲ್ಲ ಇವರು ಮಾನವೀಯತೆ ಬೆಳೆಸುವಂತಹ ಸಾಮಾಜಿಕ ಜಾಗೃತಿಯನ್ನು ಸಹ ಉಂಟು ಮಾಡ್ತಾ ಇದ್ದಾರೆ ಪೊಲೀಸ್ ವೇಷ ಹಾಕೊಂಡು ಅಪಘಾತದ ಗಾಯಳುವನ್ನು ರಕ್ಷಣೆ ಮಾಡಬೇಕೆಂಬ ಅರಿವನ್ನು ಸಹ ಮೂಡಿಸುತ್ತಿದ್ದಾರೆ ಅದರ ಝಲಕ್ ಇಲ್ಲಿದೆ ನೋಡಿ ಪೇಟೆಯಲ್ಲಿ ಒಬ್ಬ ಹುಡುಗ ರಸ್ತೆ ದಾಟುತ್ತಿದ್ದಾನೆ ವೇಗವಾಗಿ ಬಂದ ಬೈಕ್ ಅವನಿಗೆ ಡಿಕ್ಕಿ ಹೊಡೆಯುತ್ತೆ ಆ ಹುಡುಗನನ್ನ ಆಸ್ಪತ್ರೆಗೆ ಸೇರಿಸದೆ ಬೈಕ್ ಚಾಲಕ ಪರಾರಿಯಾಗುತ್ತಾನೆ ಸುತ್ತಮುತ್ತ ಇರುವ ಜನ ರಕ್ತದ ಮೋಡಿನಲ್ಲಿ ಬಾಲಕ ಬಿದ್ದಿದ್ದರೂ ಸುಮ್ಮನೆ ನಿಂತಿದ್ದಾರೆ ತಮ್ಮಷ್ಟಕ್ಕೆ ತಾವೇ ಮಾತಾಡ್ತಾ ಇದ್ದಾರೆ ಅವರನ್ನ ಮುಟ್ಟೋದಕ್ಕೂ ಹೆದರುತ್ತಾ ಇದ್ದಾರೆ ಯಾರೊಬ್ರು ಸಹಾಯಕ್ಕೆ ಬರ್ತಾ ಇಲ್ಲ ನೋಡಿ ಜನ ಎಷ್ಟು ಸ್ವಾರ್ಥಿಯಾಗಿದ್ದಾರೆ ಅಂತ ಅದಕ್ಕೆ ಇದನ್ನ ಕಲಿಗಾಲ ಅನ್ನೋದು ಆದರೆ ಹೀಗೆ ಸುಮ್ಮನೆ ಇರೋದಕ್ಕೆ ಇನ್ನೊಂದು ಕಾರಣವೂ ಇದೆ ಅದೇನಂದ್ರೆ ಅಪಘಾತ ಆಗಿರುವರನ್ನ ಆಸ್ಪತ್ರೆಗೆ ಸೇರಿಸಿದ್ರೆ ಕೋರ್ಟ್ಗೆ ಅಲಿಯಬೇಕಾಗುತ್ತೆ ಪೊಲೀಸರು ಕರೆದಾಗ ಸ್ಟೇಷನ್ಗೆ ಹೋಗಬೇಕಾಗುತ್ತೆ ಅನ್ನುವ ತಪ್ಪು ಪರಿಕಲ್ಪನೆ ಇಟ್ಕೊಂಡಿದ್ದಾರೆ ಇಂಥವರಿಗೆಲ್ಲ ಬುದ್ಧಿ ಮಾತು ಹೇಳುವ ನವೀನ್ ಗಾಯಾಳುವನ್ನು ಆಸ್ಪತ್ರೆಗೆ ದಾಖಲಿಸಿದವರ ಮಾಹಿತಿ ಪಡೆಯಬಾರದು ಅಂಥವರಿಗೆ ಕಾನೂನು ರಕ್ಷಣೆ ನೀಡಬೇಕು ಅಂತ ಕೋರ್ಟ್ ಸ್ಪಷ್ಟವಾಗಿ ತಿಳಿಸಿದೆ ಎಂದು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುತ್ತಿದ್ದಾರೆ ನವೀನ್ ಇವತ್ತಿನ ದಿನಗಳಲ್ಲಿ ಏನು ಅಪಘಾತಗಳಾದರೆ ತಕ್ಷಣಕ್ಕೆ ಯಾರು ಆ ಅಪಘಾತಗೊಂಡಂತಹ ವ್ಯಕ್ತಿಯನ್ನ ಆಸ್ಪತ್ರೆಗೆ ಸಾಗಿಸುವಂತ ನಿಟ್ಟಿನಲ್ಲಿ ಯಾರೂ ನೋಡೋದಿಲ್ಲ ಎಲ್ಲ ಮೊಬೈಲ್ ತಗೊಂಡು ಆ ಮೊಬೈಲ್ನಿಂದ ಶೂಟ್ ಮಾಡಿಕೊಂಡು ವಾಟ್ಸ್ಆಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಬಿಡ್ತಕ್ಕಂತಹ ಒಂದು ಕಾಲ ಇದೆ ದಯವಿಟ್ಟು ಯಾರು ಆ ರೀತಿ ಮಾಡಬೇಡಿ ಇಲ್ಲಿ ಒಂದು ಹೋಗ್ತಿರೋ ದಾರಿನಲ್ಲಿ ಆಕ್ಸಿಡೆಂಟ್ ಆದ್ರೆ ಜನಗಳೆಲ್ಲರೂ ನೋಡ್ತಿದ್ದಾರೆ ಬಟ್ ಯಾರು ಇಡ್ಸ್ಕೊಳಲ್ಲ ಬಟ್ ಮೊಬೈಲ್ ಅಲ್ಲಿ ಫೋಟೋಗಳು ತೆಗೆಯೋದು ವಾಟ್ಸಪ್ಪಲ್ಲಿ ಅಲ್ಲಿ ಕಳ್ಸೋದು ಅದು ಇದು ಮಾಡ್ತಾರೆ ಅದನ್ನೆಲ್ಲ ಬಿಟ್ಬಿಟ್ಟು ಫಸ್ಟ್ ಆಕ್ಸಿಡೆಂಟ್ ಆಗಿರೋ ಸೇವ್ ಮಾಡಿ ಸೇವ್ ಮಾಡಿಬಿಟ್ಟು ಹಾಸ್ಪಿಟ್ಲ್ಗೋ ಆಂಬುಲೆನ್ಸ್ಗೋ ಫೋನ್ ಮಾಡಿ ಫೋನ್ ಮಾಡಿಬಿಟ್ಟು ಸೇವ್ ಮಾಡಿ ಸೇವ್ ಮಾಡಿದ್ಮೇಲೆ ಮತ್ತೆ ಅವ್ರಿಗೆ ಬಿದ್ದಿರೋರು ಯಾರು ಏನು ಅಂತ ತಿಳ್ಕೊಂಡು ಅವ್ರಿಗೆ ಇನ್ಫಾರ್ಮ್ ಮಾಡಿ ಅವ್ರಿಗೆ ತಂದೆ ತಾಯಿ ಆಗ್ಲಿ ಅವ್ರ ಅಣ್ಣ ಅಕ್ಕ ಅವ್ರಿಗೆ ಯಾರಿಗಾದ್ರೂ ಇನ್ಫಾರ್ಮ್ ಮಾಡಿ ಮಾನವೀಯತೆ ಇಲ್ಲದಿರುವ ಸಮಾಜದಲ್ಲಿ ಸಾಮಾಜಿಕ ಕಳಕಳಿ ಮೂಡಿಸುತ್ತಿರುವ ಮತ್ತು ನಕಲಿ ಸ್ವಾಮಿ ನಕಲಿ ಜ್ಯೋತಿಷ್ಯಕ್ಕೆ ಮರಳಾಗಬೇಡಿ ಎಂದು ಅರಿವುಂಟು ಮಾಡುತ್ತಿರುವ ಕಿಲಾರ್ಲಹಳ್ಳಿ ನವೀನ್ ಅವರಿಗೆ ಸಿದ್ಧಾರ್ಥ ವಾಹಿನಿಯ ವತಿಯಿಂದ ಒಂದು ಸಲಹೆ ನಾಳೆ ನಮ್ಮ ಅಣ್ಣ ತಮ್ಮದಾಗಿರ್ಬೋದು ಇನ್ನೊಬ್ರು ಅದನ್ನೇ ಮಾಡ್ತಾರೆ ನಿಮಗೆ ಮೂಢನಂಬಿಕೆ ನಂಬಿಕೆ ಹೊಂದಿದೆ ಅವ್ರನ್ನ ಅಪಘಾತ ಮಾಡಿದ್ರೆ ನಮಗೆ ಎಲ್ಲಿ ಕೇಸ್ ಹಾಕ್ಬಿಡ್ತಾರೋ ನಮ್ಮ ಮೇಲೆ ಒಂದು ಮೂಢನಂಬಿಕೆ ಜನಗಳಲ್ಲಿರುವ ನಂಬಿಕೆಯನ್ನು ಅಪಹಾಸ್ಯ ಮಾಡೋದು ನಮ್ಮ ಉದ್ದೇಶ ಅಲ್ಲ ಈ ಜಗತ್ನಲ್ಲಿ ಒಳ್ಳೆಯವರು ಪ್ರಾಮಾಣಿಕರು ಇರೋ ಹಾಗೆ ಕೆಟ್ಟವರು ಮೋಸಗಾರರು ಇದ್ದಾರೆ ಈ ನಕಲಿಗಳು ಜನರಲ್ಲಿರುವ ಧಾರ್ಮಿಕ ಭಕ್ತಿ ಭಾವಗಳನ್ನು ಬಂಡವಾಳ ಮಾಡಿಕೊಂಡು ದುಡ್ಡು ಸುಳಿಯುವ ಕೆಲಸ ಮಾಡ್ತಾ ಇದ್ದಾರೆ ಇಂತಹವರಿಂದ ಎಚ್ಚರಿಸೋದಷ್ಟೇ ನಮ್ಮ ಉದ್ದೇಶ ಇದೇ ಈವತ್ತಿನ ವಿಶೇಷ ಹೀಗೆ ನೋಡ್ತಾ ಇರಿ ಸಿದ್ಧಾರ್ಥ ನ್ಯೂಸ್ ಇದು ಪರಿವರ್ತನೆಯ ಮೊದಲ ಹೆಜ್ಜೆ